ಹೋಗ್ಬಿಡ್ತದ ఈడ నీళ్ళు ఎద్దులు అంటే కడిగి ప్లస్ వస్తుంది. నువ్వు ఎప్పుడు కడగద్దు, ఈడ గలీజు కడిగాక లేదు. అక్కడ పోయి కడుక్కో ఎక్కడన్నా. ఈ గలీజ్ రోడ్డు ఎట్లయ్యా? వేరే వాళ్ళకి బేజారు కదా, మీ ఇంటికే బేజారు కదా. తొక్క మిగతా కట్టుకోండి. అది ఉందమ్మా, వద్దు. ఇది చెప్పు స్టోరీ. ఇది చెప్పు, రేపు చేయొద్దు. మళ్ళీ చేస్తే నువ్వు అది కట్టుకోను ఎద్దులు రోడ్కి కట్టుకో. ఈ కడిగి అంత గలీజ్ చేస్తే కేసు తీసేస్తాం.
ಸರ್, ಈ ಕಡೆ ಚರಂಡಿ ಮಾಡ್ಬಿಟ್ರೆ ಒಳ್ಳೇದಲ್ವಾ? ಚರಂಡಿ ಮಾಡ್ಬಿಟ್ರೆ ಚರಂಡಿಗೆ ಹೋಗುತ್ತೆ ನೀರು. ಚರಂಡಿನ ಮಾಡಿಲ್ಲ, ಆ ಕಡೆ ಒಂದ್ ಕಡೆ ಮಾತ್ರ ಮಾಡಿದ್ದಾರೆ.
ఎవరు నంబర్ ఎవరు? నంబర్ ఎవరు? ನೀವು ఓట్లు వేయకూడదా? ಬರ್ನ್ ಹಾಕ್ಬಿಡ್ತಾರೆ. ಆಚೆ ಹಾಕೋ, ಇಲ್ಲೊಂದು ಇದಕ್ಕೆ ಹಾಕು, ಕಮ್ಮಿ ಹಾಕ್ಸಿ ಇಲ್ಲಿ ಹಾಕು.
ಗ್ರಿಲ್ ಹಾಕಿ ಆಚೆ ಇಟ್ಬಿಟ್ರು.
ಅದು ಡೇಂಜರ್ಸ್ ಅಯ್ಯ. ನೀವು ಎಂತ ಮಾಡ್ತಾರ? ಹೋಲ್ ಹಾಕ್ಬಿಟ್ಟು ಅಲ್ಲಿ ಒಂದು ಇದು ಕಮ್ಮಿ ಜನ ಹಾಕು, ಕತ್ಕೊಂಡು ಹೋಗ್ತಾರ. ಅದನ್ನ ಬೆಳಗ್ಗೆ ಆಚೆ ಇಡು, ಸಾಯಂಕಾಲ ಹೊರಗೆ ಇಟ್ಬಿಟ್ಟು. ರೇ ಮಾಡ್ಬೇಕಾದ್ರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
9 ತಿಂಗಳಾದ್ಮೇಲೆ
9, 10, 11 ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ. ಯಾಕೆ ಬರ್ತಿಲ್ಲ? ಕ್ಯಾಶ್ ರಿಜಿಸ್ಟರ್ ಯಾಕೆ ಮೇಂಟೈನ್ ಮಾಡಲ್ಲಮ್ಮ? Every day cash register maintain ಮಾಡ್ಬೇಕು, ಬೆಳಗ್ಗೆ ಸಾಯಂಕಾಲ.
ಇದು 15 ಖರ್ಚೆ ಮಾಡಿಲ್ವಾ?
15.
9 ತಿಂಗಳಾದ್ಮೇಲೆ ಮಾಡ್ಲಿಲ್ವಾ? ಅಧ್ಯಕ್ಷರ ರಾಜೀನಾಮೆ ಕೊಟ್ಬಿಡು.
ಇವಾಗ ಸೆಪ್ಟೆಂಬರ್ ಇಂದ ಏನೂ ಆಗಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್
ಒಂದ್ ಪೈಸಾ ಖರ್ಚು ಮಾಡಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಹಾಕಿ ಹಾಕಿಲ್ಲ ನೀವು.
ಏನಾಗಿಲ್ಲ.
ಕ್ಲೋಸ್ ಮಾಡ್ಬೇಕಲ್ರಿ.
ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಅವ ಆ ಮಂತ್ ಕ್ಲೋಸ್ ಮಾಡಿ, ಅಕ್ಟೋಬರ್ ಕ್ಲೋಸ್ ಮಾಡ್ಬೇಕು, ನವೆಂಬರ್ ಕ್ಲೋಸ್ ಮಾಡ್ಬೇಕು.
ನವೆಂಬರ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಹಾಕಿಲ್ಲಲ್ಲಮ್ಮ. ಯಾವಾಗ ಹಾಕ್ತೀಯ? ನಾ ಬಂದ್ಮೇಲೆ ಹಾಕ್ತೀಯಾ?
ಸರ್ವೇಶ್ವರ.
ನೀವೇ ಹಾಕಿಲ್ವಲ್ರಿ?
ಇವ್ರು ಇದನ್ನ ಬರಿಬೇಕಲ್ರಿ ಅದನ್ನ.
ನೀವ್ ಇದ್ರಿ ತಾನೆ ಸೆಪ್ಟೆಂಬರ್ ಅಲ್ಲಿ?
ಅಕ್ಟೋಬರ್, ನವೆಂಬರ್ ಕ್ಲೋಸ್ ಮಾಡ್ಬೇಕಲ್ಲ.
ಬೇರೆ ಬರ್ದಿದ್ದೀರಾ? ನಿಮ್ ಸೈನ್ ಎಲ್ಲಿದೆ? ಏ, ನಿಮ್ಗೆ ಅರ್ಥ ಆಯ್ತಾ?
ಏನು ಕ್ಲೀನ್ ಇದೆ ಅಂದ್ರೆ?
ಎಸ್ಟಿಮೇಟ್ ಅದೇ.
ರೇ, ಎಸ್ಟಿಮೇಟ್ 10 ಲಕ್ಷ ಮಾಡ್ರಿ. ಅಲ್ಲ, ಎರಡು ಸೇರಿ 1 ಲಕ್ಷ ಆಗಲ್ಲ. ನಾವು ಮನೆ ಕಟ್ಟಿದ್ದೀವಿ, ಬೆಂಗಳೂರಲ್ಲಿ ಆಗಲ್ಲ ನಮ್ಮ ಮಗಂದು. ಇಲ್ಲಿ ಬರ್ತದೆ ನೋಡಿ, ಇಲ್ಲಿ ಆಗುತ್ತೆ. ಜಯಸಿಂಹದಲ್ಲಿ ಭಾರಿ ಕಾಸ್ಟ್ಲಿ ಸಿಟಿ ಹಂಗಾದ್ರೆ ಇದು. 4 ಲಕ್ಷ. ನೀವೆಲ್ಲಿ ಯೂಸ್ ಮಾಡ್ತೀರಿ ಟಾಯ್ಲೆಟ್? ಇಲ್ಲೇ. ಅದ್ ಹೆಂಗ್ ಬರ್ತೀರಿ? ಗಲೀಜ್ ಗಲೀಜ್ ಕ್ಲೀನ್ ಮಾಡ್ಸಕ್ಕಾಗಲ್ವಾ? ಇಲ್ಲಿ ಮೆಂಬರ್ ಇಬ್ರು ಮೂರು ಜನ ಇದಾರಲ್ಲ ಸರ್, 1,000 ರೂಪಾಯಿ ಖರ್ಚು ಮಾಡಿ ಪೈಪ್ ಹಾಕಿದ್ರೆ ಹಾಕಲ್ವಾ ಅವರು?
ಕ್ಲೀನ್ ಮಾಡಿಸ್ತಾ ಇರಲಿಲ್ಲ.
ಇದೆಲ್ಲ ನೀವು ಎಂತ ಹೆಡ್ ಮಾಸ್ಟರ್ ನೀವು? ನೀವು ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿರೋ ಸ್ಕೂಲ್ಗೆ, ಎಂತ ಹೆಡ್ ಮಾಸ್ಟರ್ ನೀನು? ಸ್ಕೂಲ್ ಯೂನಿಫಾರ್ಮ್ ಇಲ್ವಾ? ರೇ, ಟ್ರೈನಿಂಗ್ ಇದ್ದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕು. ಈ ತರ ನಿನ್ನ ಮಕ್ಕಳು ಏನ್ ಪಾಠ ಮಾಡ್ತೀನಿ ನೀನು ಹೆಡ್ ಮಾಸ್ಟರ್ ಆಗಿ? ಅವು ನಿನ್ನಂಗೆ ಕಲ್ತ್ಕೊಂತವೆ. ಇದು ಸ್ಕೂಲ್ ಯೂನಿಫಾರ್ಮ್ ಇಲ್ವಾ?
ನಾಳೆ ಮಾಡ್ತೀನಿ ಸರ್.
ಗೊತ್ತಿದೆ ಇಲ್ಲ ನಿಮ್ಗೆ? ಯೂನಿಫಾರ್ಮ್ ಗೊತ್ತಿದೆ ಇಲ್ವಾ? ಮೊನ್ನೆ DC ಎಲ್ಲ ಕಳ್ಸಿದ್ದಾರೆ ಎಂಟೈರ್ ಡಿಸ್ಟಿಕ್ ಅಲ್ಲಿ. ಮತ್ತೆ ಜ್ಞಾನ ಇಲ್ಲದೆ ಬಂದಿದ್ದಾರೆ ನೀವು ಹೆಡ್ ಮಾಸ್ಟರ್ ಆಗಿ. ಸದ್ಯ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ
ಟ್ರೈನಿಂಗ್ ಅಲ್ಲಿ
ಸರ್. ಟ್ರೈನಿಂಗ್ ಇದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಬೇಕು ಟ್ರೈನಿಂಗ್ ನೀವು.
DDP circular ಹಾಕಿದಾರಲ್ಲ ನಿಮಗೆ.
ಅಲ್ಲ, ನೀವು ಟ್ರೈನಿಂಗ್ ಹೋದ್ರೆ ಅಲ್ಲಿ ಜೀನ್ಸ್ ಪ್ಯಾಂಟ್ ಹೋಗ್ಬೇಕು ಅಂತ ಹೇಳಿದಾರೆ ನಿಮ್ಮವರು. ಡ್ಯೂಟಿ ಅಂದ್ರೆ ಅಫಿಷಿಯಲ್ ಇದಿದೆ, ಡ್ರೆಸ್ ಕೋಡ್ ಇದೆ, ಅದ್ರಲ್ಲಿ ಬರಬೇಕು. ನಿಮ್ಮ ಈ ಥರ ಬಂದ್ರೆ ಮಕ್ಳು ಏನು ಮಾಡ್ತಾವೆ ಹೇಳಿ? ಅವ್ನು ಹೆಂಗೆ ಹಿಂಗೆ ಹಿಂಗೆ ವಿದ್ಯಾಭ್ಯಾಸ ಕಲ್ತು ಎಂತಾದ್ರಿ? ಇದು 2 ಲಕ್ಷ, 4 ಲಕ್ಷ ಅಂತ ಒಂದೊಂದು ಟಾಯ್ಲೆಟ್ ಒಂದೊಂದು ಲಕ್ಷ. ಇಲ್ಲಿ ಮಾಡಿ ಮಕ್ಕಳಲ್ಲಿ ಬಿದ್ದು ಬಿದ್ದು ಸಾಕಾವ ಅಷ್ಟೇ. ಇಲ್ಲಿ ಮಾಡಿ ಮಕ್ಕಳಲ್ಲಿ ಬಿದ್ದು ಬಿದ್ದು ಸಾಕಾವ ಅಷ್ಟೇ.
ಅಲ್ಲ, ಇದು ಮಾಡ್ತೀರಾ ಅದನ್ನ? ಮಾಡ್ತೀರಾ? ಡೈಲಿ ಮಾಡ್ತೀರಾ? ನೀರಿದೆ ಇಲ್ಲಿ?
ఈడో తప్పకుండా ముందే.